ಬರೋದಿಲ್ವಾ ನೀವು? ಬರೋದಿಲ್ವಾ? ಫ್ರೆಂಡ್ಸ್, ನಾವು ದಕ್ಷಿಣ ಕಾಶಿಯಲ್ಲಿ ಸ್ನಾನ ಮಾಡ್ತೀವಿ. ಹಾಗೆ ನನಗೆ ಈ ಥರ ಭಾಗ್ಯ ಎಲ್ಲ ಬರ್ತದೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಗೈಸ್. ಹಾಗೆ ನಾನು ಕೂಡ ನನ್ನ ಮೂರು ಆಸೆಗಳನ್ನು ಇಲ್ಲಿ ಕೇಳ್ಕೊಂಡಿದ್ದೇನೆ ಗೈಸ್. ನೋಡೋಣ ಎಷ್ಟರ ಮಟ್ಟಿಗೆ ಈಡೇರುತ್ತೆ ಅಂತ. ಹಾಗೆ ನಾನು ತುಂಬ ಭಕ್ತಿಯಿಂದನೇ ಬೇಡ್ಕೊಂಡಿದ್ದೀನಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರ ಅನ್ಕೊಂಡಿದ್ದೀನಿ. ಬಾದಾಮಿಯ ಮೂರನೇ ದಿನ ವ್ಲೋಗ್ಗೆ ತಮ್ಮೆಲ್ಲರಿಗೂ ಆತ್ಮದ ಸ್ವಾಗತ ಗೈಸ್. ಹಾಗೆ ಫ್ರೆಂಡ್ಸ್, ಇವಾಗ ನಾವು ಮಹಾಕೂಟಕ್ಕೆ ಹೋಗ್ತಾ ಇದ್ದೇವೆ. ಎಲ್ಲರೂ ಕೂಡ ಇನ್ನೂ ಸ್ನಾನ ಮಾಡಿಲ್ಲ. ಮಹಾಕೂಟದಲ್ಲಿ ಸ್ನಾನ ಮಾಡಿ ಹಾಗೆ ಅಲ್ಲಿಂದನೇ ರೆಡಿಯಾಗಿ ಎಲ್ಲ ಕಡೆಯಿಂದ ಸುತ್ತಾಡುವ ಅಂತ. ಮತ್ತು ನೋಡ್ಬೇಕು, ಇವತ್ತು ಮನೆಗೆ ಹೋಗುವಂಥ ಪ್ಲ್ಯಾನ್ ಇದೆ, ಗೊತ್ತಿಲ್ಲ ಏನಾಗ್ತದೆ ಅಂತ ಗೈಸ್. ಹಾಗೆ ಇವತ್ತು ದಿನ ಎಲ್ಲ ಕಡೆಯಿಂದ ಸುತ್ತಾಡಿದ ಮೇಲೆ ನಮಗೆ ಮನೆಗೆ ಹೋಗುವಂಥ ಡಿಸಿಷನ್ ಆಗೋದು. ಹಾಗೆ ಆಟೋ ಮಾಡ್ಕೊಂಡಿದ್ದೀವಿ ಗೈಸ್ ಇವತ್ತು ಸುತ್ತಾಡೋದಕ್ಕೆ. ಎಲ್ಲರೂ ಕೂಡ ರೆಡಿಯಾಗಿ ಹೊರಡೋದು. ಬರೋದಿಲ್ವಾ ನೀವು? ಬರೋದಿಲ್ವಾ? ಎಷ್ಟು ಗಂಟೆ ಐತೆ ಸಿಂಧು? ಟೈಮ್ ತೋರಿಸೆ. ಓಕೆ, 9:15. ಇವತ್ತು ನಮ್ಮ ಪಯಣ ಎಷ್ಟು ಗಂಟೆಗೆ? 9:15 ಶುರುವಾಗಿದೆ ಗೈಸ್. ಎಷ್ಟೊತ್ತಿಗೆ ಬಂದು ಮನೆ? ಅದೇ ಇದರಲ್ಲೆಲ್ಲ ಬಟ್ಟೆಗಳು ತುಂಬ್ಕೊಂಡಿದ್ವಿ ನೋಡಿ ಅಲ್ಲ ಎಲ್ಲರದು. ಓ ಮೈ ಗಾಡ್, ಹೋಯ್ ಯಾರ್ರೀ ಅದು? ಶುರುವಾಯ್ತು ವಿಡಿಯೋಗೆ. ನೋಡಿ, ನಾವು ಮಹಾಕೂಟಕ್ಕೆ ಬಂದಾಯ್ತು. ಹಾಗೆ ಮಹಾಕೂಟದಿಂದ ಹತ್ತಿರ ಇರುವಂಥ ಊರುಗಳೆಲ್ಲನೂ ಎಷ್ಟೆಷ್ಟು ಕಿಲೋಮೀಟರ್ ನೋಡಿ, ಪಟ್ಟದಕಲ್ಲು 17 ಕಿಲೋಮೀಟರ್, ಐಹೊಳೆ 30, ಹೀಗೆಲ್ಲನೂ ಇದೆ ಗೈಸ್. ಹಾಗೆ ಫ್ರೆಂಡ್ಸ್ ಬಂದ್ವಿ ನಾವು.
ಇದೇ ಅವತಾರದಲ್ಲಿ ಬಂದರೆ ಕಾಣ್ತದ್ರಿ.
ಹಾಂ, ಅದೇ ಹೊರಗಡೆಯಿಂದ ಬಂದವರೆಲ್ಲರೂ ಇಲ್ಲಿ ಅಡುಗೆ ವ್ಯವಸ್ಥೆ ಅಲ್ಲೇ ಮಾಡ್ಕೊತಾ ಇದ್ದಾರೆ ನೋಡಿ.
ಎಲ್ಲ ಸಾಮಾನು ಹಿಂಬದಿ ತುಂಬ್ಕೊ ಬರ್ತಾರೆ, ಸಿಲಿಂಡರ್ ಎಲ್ಲ ಎಲ್ಲಿಂದ ಬಂದು.
ಇದು ಹಾಲ್ದ ಮರ ಅಲ್ಲ?
ನನಗೆ ಕಾಲು ನೋವಲ್ಲಿ ಇದೇ ಲಾಡ್ಜಲ್ಲಿ ಇದ್ದೆ.
ಹೌದಾ?
ರಶ್ ಜನ ಇದ್ರೆ 3 ಬಸ್ ಜನ ಬಂದಿದ್ರು.
ಹಾಂ ಹಾಂ.
ನಮ್ ನೋಡಲ್ಲ ಇದ್ರು.
ಹ್ಞೂ ಗೈಸ್, ದಕ್ಷಿಣ ಕಾಶಿಗೆ ಬಂದ್ವಿ ನಾವು.
ಫ್ರೆಂಡ್ಸ್, ನಾವು ದಕ್ಷಿಣ ಕಾಶಿಯಲ್ಲಿ ಸ್ನಾನ ಮಾಡ್ತೀವಿ. ಹಾಗೆ ನನಗೆ ಈ ಥರ ಭಾಗ್ಯ ಎಲ್ಲ ಬರ್ತದೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಗೈಸ್. ಕಾಶಿಗೆ ಹೋಗಿ ಸ್ನಾನ ಮಾಡೋದು ಅದಿನ್ನು ಯಾವ ಕಾಲಕ್ಕೋ, ಅದಿನ್ನು ಯಾವಾಗ ಬರ್ತದೆ ಭಾಗ್ಯ. ಹಾಗಾಗಿ ನಮಗೀಗ ದಕ್ಷಿಣ ಕಾಶಿಯಲ್ಲಿ ಸ್ನಾನ ಮಾಡುವಂಥ ಭಾಗ್ಯ ಸಿಕ್ಕಿದೆ. ಹಾಗಾಗಿ ನಾವೆಲ್ಲರೂ ಇವತ್ತು ಇಲ್ಲೇ ಸ್ನಾನಕ್ಕೆ ಬಂದಿದ್ದೀವಿ. ಮತ್ತು ಜನಗಳು ಅಷ್ಟೊಂದಿಲ್ಲ, ಅದೇ ಖುಷಿ ಆಗ್ತಾ ಇರೋದು. ದಕ್ಷಿಣ ಕಾಶಿ ಅಂತಲೇ ಹೆಸರುವಾಸಿ ಇಲ್ಲಿ. ಹಾಗೆ ಇಲ್ಲಿ ತುಂಬ ಊರಿಂದೆಲ್ಲನೂ ಬಂದು ಇಲ್ಲಿ ಪವಿತ್ರ ಜಲವನ್ನು ಸ್ನಾನ ಮಾಡಿಸ್ತಾರೆ. ಹಾಗೆ ಗೈಸ್. ಹಾಂ ಸರಿ, ನೋಡಿ ಎಲ್ಲ ಸ್ನಾನ ಮಾಡ್ತಾ ಇದ್ದಾರೆ. ಇಲ್ಲಿ ಸುಮಾರಷ್ಟು ದೇವಸ್ಥಾನ ಇದೆ ಗೈಸ್. ಇನ್ನು ಕೆಲಸಗಳೆಲ್ಲ ನಡೀತಾನೆ ಇದ್ದಾವೆ. ನಾವು ಮನೆಯಿಂದ ಬರ್ತಾ ತುಂಬ ಚಳಿಯಲ್ಲ, ತಣ್ಣೀರು ಸ್ನಾನ ಮಾಡೋದು ಹೇಗೆ ಅಂತ ಯೋಚನೆ ಮಾಡ್ತಾ ಬಂದಿದ್ವಿ. ಆದರೆ ಇಲ್ಲಿ ಬಂದಾಗ ಸ್ವಲ್ಪನೂ ಚಳಿ ಅಂತ ಅನ್ನಿಸ್ಲೇ ಇಲ್ಲ. ಮತ್ತು ನೀರೆಲ್ಲನೂ ನಾವು ಮನೆಯಲ್ಲಿ ಬಿಸಿ ನೀರು ಸ್ನಾನ ಮಾಡಿದ ಹಾಗೇನೆ ನೋಡಿ, ಅಷ್ಟು ಬಿಸಿ ಇದೆ ನೀರು ಕೂಡ. ಹಾಗಾಗಿ ನಾವೆಲ್ಲರೂ ಕೂಡ ಅಷ್ಟು ಖುಷಿಯಿಂದ ಇಲ್ಲಿ ಸ್ನಾನ ಮಾಡಿದ್ವಿ ಗೈಸ್. ಮತ್ತೇನಂತಂದರೆ ತುಂಬ ಜನ ಸ್ನಾನಕ್ಕೆಲ್ಲ ಬರ್ತಾರೆ ಇಲ್ಲಿ. ಅಂದರೆ ಹರಿಯೋ ನೀರು ಯಾವಾಗಲೂ ಬಿಸಿನೇ ಇರುತ್ತೆ. ಅಂದರೆ ನಿಂತ ನೀರು ಮತ್ತು ನಾವು ತುಂಬಿಸಿರುವಂಥ ನೀರಾದರೆ ಮಾತ್ರ ಕೋಲ್ಡ್ ಇರೋದು. ಇಲ್ಲಿ ನೀರು ಹರಿತಾ ಇರೋದ್ರಿಂದ ಬಿಸಿ ಇರುತ್ತೆ. ಹಾಗಾಗಿ ಚಳಿಯಲ್ಲೆಲ್ಲ ನಾವು ಆರಾಮಾಗಿ ಸ್ನಾನ ಮಾಡ್ಬೋದು ಇಲ್ಲಿ.
ದಕ್ಷಿಣ ಕಾಶಿ ಅಂತಲೇ ಹೆಸರುವಾಸಿಯಾದಂಥ ಈ ಮಹಾಕೂಟದಲ್ಲಿ ತುಂಬ ಶಿವನ ದೇವಾಲಯಗಳಿದೆ. ಹಾಗೆ 1 ಕೋಟಿಗೆ ಒಂದು ಶಿವಲಿಂಗ ಕಡಿಮೆ ಇದೆ ಅಂತಲೂ ಕೂಡ ಹೇಳ್ತಾರೆ. ಹಾಗಾಗಿ ನನಗೆ ಕೆಲವೊಂದಿಷ್ಟು ಡೌಟ್ ಇತ್ತೈತೆ ಇದ್ರ ಬಗ್ಗೆ. ಮತ್ತು ಅಲ್ಲಿ ನಾನು ವಿಚಾರಿಸಿದಾಗ ಅವರು ಕೂಡ ಹಾಗೆ ಹೇಳಿದ್ರು, ಬಾದಾಮಿ ಆಗಿರ್ಬೋದು, ಪಟ್ಟದಕಲ್ಲು, ಮತ್ತು ಐಹೊಳೆ, ಮತ್ತು ಮಹಾಕೂಟ, ಇವೆಲ್ಲ ಕಡೆಯೂ ಸೇರಿ 1 ಕೋಟಿಗೆ ಒಂದು ಶಿವಲಿಂಗ ಕಡಿಮೆ ಇದೆಯಂತೆ. ಆದರೆ ಅವೆಲ್ಲನೂ ಕೂಡ ಈಗ ನೋಡ್ಬೋದಂತ ಕೇಳಿದೆ ನಾನು. ಇವಾಗ ಯಾವುದು ನೋಡೋದಕ್ಕಾಗೋದಿಲ್ವಂತೆ. ಅಂದರೆ ಒಂದು ಸ್ವಲ್ಪ ನೋಡ್ಬೋದು ನಾವು, ಕೆಲವೊಂದಿಷ್ಟು ಕಾಡಲ್ಲಿ ಇದೆಯಂತೆ, ಹಾಗೆ ಇನ್ನು ಕೆಲವೊಂದಿಷ್ಟು ಬ್ರಿಟಿಷರ ಕಾಲದಲ್ಲೆಲ್ಲ ಹಾಳಾಗಿದೆಯಂತೆ. ಹಾಗಾಗಿ ಎಲ್ಲವನ್ನು ಕೂಡ ನೋಡೋದಕ್ಕೆ ಸಾಧ್ಯ ಇಲ್ಲ. ಅದರ ಬದಲಿಗೆ ನಾವೇನು ಮಾಡಿದ್ದೀವಿ ಅಂತಂದರೆ, ಕೋಟಿ ಲಿಂಗಕ್ಕೆ ಸಮನಾಗುವ ಹಾಗೆ ಒಂದು ಲಿಂಗವನ್ನು ನಾವಿಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಹಾಗಾಗಿ ಬಂದವರೆಲ್ಲರೂ ಕೂಡ ಅದೇ ಲಿಂಗಕ್ಕೆ ಪೂಜೆ ಪುನಸ್ಕಾರಗಳನ್ನು ಅರ್ಪಿಸೋದು, ದರ್ಶನ ಭಾಗ್ಯವನ್ನು ಪಡೆಯುವುದು ಅಂತ ಹೇಳಿದ್ರು. ಹಾಗಾಗಿ ನಾವು ಕೂಡ ಇಲ್ಲಿ ದರ್ಶನವನ್ನು ಪಡ್ಕೊಂಡು ಭಾಗ್ಯವಂತರಾದ್ವಿ ಗೈಸ್. ಈ ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ ಮತ್ತು ಅಷ್ಟು ಖುಷಿ ಕೊಡುತ್ತೆ ಮನಸ್ಸಿಗಾಗಿರ್ಬೋದು. ಹಾಗೆ ಮತ್ತು ಇದೊಂದು ಶಕ್ತಿಯುತವಾದ ದೇವಸ್ಥಾನ ಅಂತಲೇ ಹೇಳ್ಬೋದು. ನಮ್ದು ಇವಾಗ ತೀರ್ಥ ಸ್ನಾನ ಎಲ್ಲನೂ ಆಯಿತು. ಹಾಗೆ ದೇವರಿಗೆಲ್ಲ ನಮಸ್ಕಾರ ಮಾಡಿ ಇಲ್ಲಿಂದ ಹೊರಡೋದು ಗೈಸ್. ಬನ್ನಿ.
ಕಾಶಿಯಿಂದ ಬರ್ತಂತ ಗಂಗಾಜಲ, ಉತ್ತರ ಕಾಶಿಯಿಂದ ಬರ್ತದ ಈ ಕ್ಷೇತ್ರಕ್ಕೆ ಗಂಗಾಜಲ. ಈ ಗಂಗಾಜಲ ತೀರ್ಥ ನಿಮ್ಮ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಂಡು ನಿಮ್ದು ಏನಾದ್ರೂ ಇಷ್ಟಾರ್ಥಗಳಿದ್ರೆ ಆ ಈಶ್ವರ ಮತ್ತು ಗಣೇಶ ನಮಸ್ಕಾರ ಮಾಡ್ಕೊಂಡು ಇಲ್ಲಿ ಔದಂಬರ ಕ್ಷೇತ್ರದೊಳಗೆ ಪವಿತ್ರವಾದ ತೊಟ್ಲದ.
ಹಾಂ ಹಾಂ ಹ್ಞೂ
ಮಕ್ಕಳ ವಿದ್ಯಾಭ್ಯಾಸ, ಆರೋಗ್ಯ, ಮನೆ ಕಟ್ಸ್ಬೇಕು ಅನ್ಕೊಂಡವರು, ಮನೇಲಿ ಯಾರಿಗಾದ್ರೂ ಮದುವೆ ಆಗಿದ್ರೆ ಮಕ್ಕಳು ಉದ್ಯೋಗ ಸಲುವಾಗಿ ಹರಕೆ ಮಾಡ್ಕೊಂಡು ಆ ಗಣೇಶನ ತೊಟ್ಲಿ ದುಡ್ಡು ಹಾಕಿ ಆ ತೊಟ್ಲ 3 ಸಾರಿ ತೂಗ್ಬೇಕು. ಕಾಶಿಯಿಂದ ಗಂಗಾಜಲ ಹೆಂಗ್ ಬರ್ತಪ್ಪ ಅಂದ್ರೆ, ಕಾಶಿ ಒಳಗ ಋಷಿಮುನಿಗಳು ತಪಸ್ ಮಾಡೋ ಟೈಮ್ನಲ್ಲಿ ಬೆತ್ತ ಕಳ್ಕೊಂಡಿರ್ತಾರೆ. ಆ ಬೆತ್ತ ಅಂತರ್ಜಲದ ಮುಖಾಂತರ ಹರ್ಕೊಂಡ್ ಬಂದು ಈ ಪುಣ್ಯಕ್ಷೇತ್ರದಲ್ಲಿ ಮುಳುಗಿ ಇರ್ತದೆ.
ಹ್ಞೂ ಹ್ಞೂ
ಆವಾಗ ಋಷಿಮುನಿಗಳು ತಪಸ್ಸಿನಿಂದ ಎಚ್ಚರಗೊಂಡು ನನ್ನ ಬೆತ್ತ ಕಳೆದಂತಂದು ಲೋಕ ಕಲ್ಯಾಣ ಸಂಚಾರ ಮಾಡುತ್ತಾ ಈ ಮಹಾಕೂಟ ಮಹಾಕ್ಷೇತ್ರಕ್ಕೆ ತಪಸ್ ಮಾಡ್ಕೊಂಡು ಬರ್ತಾರೆ. ತಪಸ್ ಮಾಡ್ಕೊಂತ ಈ ಕ್ಷೇತ್ರ ಬಳಿ ಬಂದ ತಕ್ಷಣವೇ ಬೆತ್ತ ಆ ಮೂಲೆಯಿಂದ ಹರಿದ್ಕೊಂಡು ಬರ್ತದೆ. ಆವಾಗ ಋಷಿಮುನಿಗಳು ಉತ್ತರ ಕಾಶಿಯಿಂದ ಬಂದಂತ ತೀರ್ಥ ದಕ್ಷಿಣ ಕಾಶಿವರೆಗೆ ಹರ್ಕೊಂಡು ಬಂದದ. ಸಾಕ್ಷಿಗಾಗಿ ಋಷಿಮುನಿಗಳ ಬೆತ್ತ ಕಾಶಿಯಿಂದ ಮಹಾಕೂಟಕ್ಕೆ ಬಂದದ. ಅದಕ್ಕೆ ಈ ಕ್ಷೇತ್ರಕ್ಕೆ ದಕ್ಷಿಣ ಕಾಶಿ ಅಂತ. ತೀರ್ಥ ಪ್ರೋಕ್ಷಣೆ ಮಾಡ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ.
ಮಾಡಿದ್ರಾ?
ಸಂಕಲ್ಪ ಮಾಡ್ಕೊಂಡು ಹಿಡ್ಕೊಡಿ, ತೊಟ್ಲ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಧಾನ ಹಿಡ್ಕೊಡಿ, ಹಿಡ್ಕೊಂಡು ತೂಗ್ ಕೈ ಬಿಡ್ರಿ, ಹಿಂಗೆ ತೂಗ್ರಿ ಬರ್ತದೆ.
ಜನರು ಎದ್ರೊಳಗೂ ತಕ್ಬೇಕಂತ.
ಹಾಂ, ಕಾಯಿನ್, ಹಾಂ, ಕಲ್ಯಾಣಿಗೆ ಹಾಕ್ಬೇಕು ಕಾಯಿನಲ್ಲಿ.
ಅಲ್ಲ, ಅಲ್ಲಿ ಕೆಳಗೂ ತಕ್ಬೇಕು. ಅದಕ್ಕೆ ಇಟ್ಕೊಂಡು ಕಾಫಿ.
ಸ್ನಾನನೇ ಮಾಡಲಿಲ್ಲ. ಓಕೆ ಸ್ನೇಹಿತರೆ, ಇಲ್ಲಿ ನಮ್ಮ ಏನೇ ಆಸೆ ಆಕಾಂಕ್ಷೆಗಳಿದ್ರು ಬೇಡ್ಕೊಂಡು 3 ಬಾರಿ ಅಲ್ಲಿ ತೊಟ್ಲನ್ನು ತಗೋಬೇಕಂತೆ. ಹಾಗೆ ಹಾಂ ಬಂದೆ ಬಂದೆ. ಹಾಗೆ ನಾನು ಕೂಡ ನನ್ನ 3 ಆಸೆಗಳನ್ನು ಇಲ್ಲಿ ಕೇಳ್ಕೊಂಡಿದ್ದೇನೆ ಗೈಸ್. ನೋಡೋಣ ಎಷ್ಟರ ಮಟ್ಟಿಗೆ ಈಡೇರುತ್ತೆ ಅಂತ. ಹಾಗೆ ನಾನು ತುಂಬ ಭಕ್ತಿಯಿಂದನೇ ಬೇಡ್ಕೊಂಡಿದ್ದೀನಿ. ಏನಂತ ಹೇಳೋದು ಇಲ್ಲ ಗೈಸ್, ನೀವು ಕೇಳಿದ್ರು ನಾನು ಹೇಳೋದಿಲ್ಲ. ಹಾಗೆ ಸೀಕ್ರೆಟ್ ಆಯ್ತು ಅದು ಗೈಸ್. ಹಾಗೆ ತುಂಬ ಭಕ್ತಿಯಿಂದನೇ ಇಲ್ಲಿ ಬೇಡ್ಕೊಂಡಿದ್ದೀನಿ, ನೋಡೋಣ ಎಷ್ಟು ದಿನ. ಹಾಗೆ ನಾನು ಟೈಮ್ ಇಟ್ಟು ಕೂಡ ಕೇಳ್ಕೊಂಡಿದ್ದೀನಿ ಆಯಿತಾ, ಇಂತಿಷ್ಟು ದಿನದ ಒಳಗೆ ಆಗಬೇಕು ಅಂತೇಳಿ. ನೋಡೋಣ ಹೆಂಗಿರುತ್ತೆ ಅಂತ ಈ ದೇವರ ಪವಾಡ ಗೈಸ್. ಹಾಗೆ ನೋಡಿ ಫ್ರೆಂಡ್ಸ್, ನಾವು ಮಹಾಕೂಟದಲ್ಲಿ ಈಗ ಎಲ್ಲನೂ ಅಂದರೆ ದೇವರ ಕಾರ್ಯಗಳೆಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಹಾಗೆ ಇಲ್ಲಿ ವಿಡಿಯೋ ಪರ್ಮಿಷನ್ ಅಲ್ಲಿ ಇಲ್ಲದ್ರಿಂದ ವಿಡಿಯೋವನ್ನು ಮಾಡಿಲ್ಲ. ಹಾಗೆ ಇದು ನೋಡಿ ಮಹಾಕೂಟದ ದೇವಸ್ಥಾನದ ಹೊರಗಡೆಗೆ ಅಲ್ಲಿ ಎಂಟ್ರೆನ್ಸು, ಹಾಗೆ ಅಲ್ಲಿ ದೇವಸ್ಥಾನದ ಒಳಗಡೆ ಹೋಗೋದು. ಹಾಗೆ ಇಲ್ಲಿ ಹೊರಗಡೆ ಎಲ್ಲನೂ ಗಟ್ಟಿ ರೊಟ್ಟಿ, ಗಟ್ಟಿ ಮೊಸರು, ಹಾಗೆ ಶೇಂಗಾ, ಹಸಿ ಶೇಂಗಾ, ಒಣ ಶೇಂಗಾ ಈ ಥರದ್ದೆಲ್ಲನೂ ಕೂಡ ಸಿಗ್ತವೆ ಗೈಸ್. ಹಾಗೆ ಮತ್ತೆ ಇಲ್ಲಿ ಜಾತ್ರೆ ಕೂಡ ತುಂಬ ವಿಶೇಷವಾಗಿ ನಡೆಯುತ್ತೆ. ರಥ ಕೂಡ ಇಲ್ಲೇ ಇದೆ ನೋಡಿ. ನೋಡಿ ಇಲ್ಲಿ ರಥ ಆಗೋದು.
ಬಾದಾಮಿ ಸುತ್ತಾಡುವಂಥ ನಮ್ಮ ಪಯಣ ಇನ್ನೂ ಮುಂದುವರಿತಾ ಇದೆ. ಹಾಗೆ ಮುಂದೆ ನಾವು ಯಾವ ಸ್ಥಳಕ್ಕೆ ಹೋಗಿರ್ಬೋದು ಅಂತ ಗೆಸ್ ಮಾಡಿ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನೆಕ್ಸ್ಟ್ ವಿಡಿಯೋಗೆ ವೇಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನು ನಾಳೆ ಸಿಗುವ. ಜೈ ಶ್ರೀರಾಮ್.